ಪಂಚತಂತ್ರ ಪರಿಚಯ. ಸಾವಿರಾರು ವರುಷಗಳ ಹಿಂದೆ ದಕ್ಷಿಣ ಭಾಗದೊಳಗಿನದೊಂದು ಪ್ರದೇಶದಲ್ಲಿ ಅಮರಶಕ್ತಿ ಎಂಬ ಅರಸನು ರಾಜ್ಯವಾಳುತ್ತಿದ್ದನು. ಅವನಿಗೆ ಯಾವುದರ ಕೊರತೆಯೂ ಇರಲಿಲ್ಲ. ವಿದ್ವತ್ತು, ವೈಭವ, ಸಂಪತ್ತುಗಳೇ ಮೊದಲಾದ ನಾನಾ ಬಗೆಯ ಸಾಧನಗಳ ಸಂಪೂರ್ಣ ಅನುಕೂಲತೆಯಿದ್ದಿತು. ಅಕ್ಕಪಕ್ಕದ ಅರಸರು ಅವನಿಗೆ ವಿಧೇಯರಾಗಿ ನಡೆದುಕೊಳ್ಳುತ್ತಿದ್ದರು. ಮೂವರು ಮಕ್ಕಳಿದ್ದರು. ಆದರೆ ಆ ಮೂವರು ಮಹಾಮೂರ್ಖರಾಗಿದ್ದರು. ವಿದ್ಯೆಯ ಹೆಸರನ್ನೆತ್ತಿದೊಡನೆ ಅವರು ಮುಖಗಂಟು ಹಾಕುತ್ತಿದ್ದರು. ತನ್ನ ಮಕ್ಕಳ ಒಲವನ್ನು ವಿದ್ಯೆಯ ಕಡೆಗೆ ಹೇಗೆ ಹೊರಳಿಸಬೇಕೆಂದು ಅರಸನು ಹಗಲಿರುಳು ಚಿಂತಿಸುತ್ತಿದ್ದನು. ಕರೆದು ಅದೇ ಯೋಚನೆಯಲ್ಲಿದ್ದ ಅರಸನು ಒಂದು ದಿನ ತನ್ನ ಪ್ರಧಾನಿಗಳನ್ನು, ನನ್ನ ಮಕ್ಕಳಿಗೂ ವಿದ್ಯೆಗೂ ಎಣ್ಣೆ ಸೀಗೆಕಾಯಿಯ ಸಂಬಂಧವಿದ್ದಂತಿದೆ. ಈ ಮಾತು ನಿಮಗೂ ಗೊತ್ತಿರಲು ಸಾಕು. ಅವರ ವಿಚಾರವು ಮನದಲ್ಲಿ ಮೂಡುತ್ತಲೇ ನನ್ನ ಹೃದಯಕ್ಕೆ ಆಘಾತ ಉಂಟಾಗುತ್ತದೆ. ಅದರಿಂದಾಗಿ ನನಗೆ ಒಂದೊಂದು ಸಲ ಅನ್ನಪಾನಾದಿಗಳೂ ಬೇಡವಾಗುತ್ತವೆ. ಹಿಂದಿನ ಹಿರಿಯರು ಹೇಳಿದ ಮಕ್ಕಳು ಹುಟ್ಟದಿದ್ದರೆ ಇಲ್ಲವೇ ಹುಟ್ಟಿ ಸತ್ತು ಹೋದರೂ ಪರವಿಲ್ಲ, ಆದರೆ ಮೂರ್ಖ ಮಗನು ಜೀವಂತವಾಗಿದ್ದುಕೊಂಡು ತಂದೆ ತಾಯಿಗಳ ದುಃಖಕ್ಕೆ ಕಾರಣನಾಗುತ್ತಾನೆ. ಕರೆಯದ ಹಸು ಹಾಗೂ ವಿದ್ಯಾವಿಹೀನ ಸಂತಾನ ಇವೆರಡೂ ನಿರುಪಯೋಗಿಯಾದಂಥವುಗಳು ಎಂಬ ಮಾತು ಅಕ್ಷರಶಃ ಸತ್ಯವಿದೆ. ಅದಕ್ಕಾಗಿ ನನ್ನ ಮಕ್ಕಳು ಬುದ್ಧಿವಂತರಾಗುವಂಥ ಒಂದು ಯುಕ್ತಿಯನ್ನು ಹುಡುಕಿ ತೆಗೆಯಿರಿ. ಐದು ನೂರು ಜನ ಪಂಡಿತರಿದ್ದಾರೆ. ಅವರಲ್ಲಿ ಯಾವನೊಬ್ಬನು ಈ ಕಾರ್ಯಕ್ಕೆ ಪ್ರವೃತ್ತನಾದುದಾದರೆ ಕಠಿಣವೇನಲ್ಲ ಎಂದನು. ಅರಸನು ಹೇಳುವವರೆಗೆ ಶಾಂತಚಿತ್ತರಾಗಿ ಕೇಳಿದ ಪ್ರಧಾನಿಗಳು ಅವನು ಹೇಳುವುದನ್ನು ಮುಗಿಸುತ್ತಲೇ ಒಂದು ಗಳಿಗೆ ಎಲ್ಲರೂ ಯೋಚನೆಗೊಳಗಾದರು. ಅಂದಿನ ಸಭೆಯಲ್ಲಿ ಪಂಡಿತರೂ ಉಪಸ್ಥಿತರಿದ್ದರು. ಅರಸನ ಆಜ್ಞೆಯಂತೆ ಮುಂದೆ ಬಂದು ಕಾರ್ಯಪ್ರವೃತ್ತರಾಗುವ ಧೈರ್ಯವು ಒಬ್ಬರಲ್ಲಿಯೂ ಇರಲಿಲ್ಲ. ಕೊನೆಗೆ ಅವರಲ್ಲೊಬ್ಬನು, ವಿದ್ವಾಂಸನಾಗುವುದು ಸಂಗಕಾವ್ಯವಲ್ಲ, ಅದಕ್ಕಾಗಿ ಧರ್ಮಶಾಸ್ತ್ರ ಅರ್ಥಶಾಸ್ತ್ರಗಳೇ ಮೊದಲಾದ ಅನೇಕ ಶಾಸ್ತ್ರಗಳನ್ನು ಓದಬೇಕಾಗುತ್ತದೆ, ಆಳವಾದ ಅಭ್ಯಾಸ ಮಾಡಬೇಕಾಗುತ್ತದೆ ಎಂದನು. ಆಗ ಮತ್ತೊಬ್ಬನು, ನಿಜ ಹೇಳಬೇಕೆಂದರೆ ವಿದ್ಯೆಗೆ ಅಂತವೆಂಬುದೇ ಇಲ್ಲ. ಅದನ್ನೆಲ್ಲ ಹಸ್ತಗತ ಮಾಡಿಕೊಳ್ಳಬೇಕೆಂದರೆ ಎಷ್ಟು ಜನ್ಮಗಳನ್ನು ಪಡೆಯಬೇಕಾಗುವುದೋ, ಅಂದಾಗ ಎಲ್ಲಾ ಶಾಸ್ತ್ರಗಳೊಳಗಿನ ಕೊಂಚ ಕೊಂಚ ಸಾರವನ್ನು ತಿಳಿದುಕೊಂಡು ಬಿಟ್ಟರಾಯಿತು ಎಂದು ನುಡಿದನು. ಈ ರೀತಿಯ ಮಾತುಕತೆಗಳು ನಡೆಯದಿರಲು ಪ್ರಧಾನಿಗೆ ಆ ಊರಲ್ಲಿಯ ವಿಷ್ಣುಶರ್ಮನೆಂಬ ಬ್ರಾಹ್ಮಣನ ನೆನಪಾಯಿತು. ಆಗ ಅವನು ಅರಸನನ್ನುದ್ದೇಶಿಸಿ, ಮಹಾಪ್ರಭೋ, ನಮ್ಮ ನಗರದಲ್ಲಿ ವಿಷ್ಣುಶರ್ಮನೆಂಬ ಓರ್ವ ಬ್ರಾಹ್ಮಣನಿದ್ದಾನೆ. ಅವನು ಸರ್ವಶಾಸ್ತ್ರಗಳಲ್ಲಿಯೂ ಪ್ರವೀಣನೆನ್ನಿಸಿಕೊಂಡಿರುವನು. ವಿದ್ಯಾರ್ಥಿಗಳಿಗೆ ತಿಳಿಸಿ ಹೇಳುವಂತಹ ಕಲೆಯು ಅವನಿಗೆ ಹಸ್ತಗತವಾಗಿದೆ. ರಾಜಕುಮಾರರನ್ನು ಅವನ ಸ್ವಾಧೀನಗೊಳಿಸಿದರೆ ಒಳ್ಳೆಯದಾಗಬಹುದೆಂದು ನನಗೆ ವಿಶ್ವಾಸವಿದೆ ಎಂದನು. ಪ್ರಧಾನಿಯ ಮಾತುಗಳನ್ನು ಕೇಳಿ ಅರಸನಿಗೆ ಅತೀವ ಆನಂದವಾಯಿತು. ಕೂಡಲೇ ಅವನು ಚಾರರನ್ನು ಕಳುಹಿಸಿ ಆ ಬ್ರಾಹ್ಮಣನನ್ನು ಕರೆಯಿಸಿದನು.
ಅವನು ಬಂದೊಡನೆ, ಗುರುವರ್ಯರೇ, ನನ್ನ ಮಕ್ಕಳು ಅಕ್ಷರ ಶತ್ರುಗಳಾಗಿದ್ದಾರೆ. ಜೊತೆಗೆ ಮೂರ್ಖತನವೂ ಅವರಲ್ಲಿ ಮನೆ ಮಾಡಿಕೊಂಡಿದೆ. ತಾವು ಅವರಲ್ಲಿ ವಿದ್ಯೆಯ ಅಭಿರುಚಿಯನ್ನು ಹುಟ್ಟಿಸಿ ವಿದ್ಯಾವಂತರನ್ನಾಗಿ ಮಾಡಿದರೆ ಮಹದುಪಕಾರವಾಗುವುದು. ನಾನು ನಿಮ್ಮನ್ನೆಂದಿಗೂ ಮರೆಯಲಿಕ್ಕಿಲ್ಲ. ಆ ಬಗ್ಗೆ ತಾವು ಪಟ್ಟ ಶ್ರಮಕ್ಕಾಗಿ ಯೋಗ್ಯ ಪ್ರತಿಫಲವನ್ನು ಕೊಡುವೆನು ಎಂದನು. ಅರಸನ ಮಾತುಗಳನ್ನು ಕೇಳಿ ವಿಷ್ಣುಶರ್ಮನಿಗೆ ಕೋಪ ಬಂದಿತು. ಆದರೂ ಅದನ್ನು ತೋರಗೊಡದೆ, ರಾಜನ್, ವಿದ್ಯೆಯು ಪೇಟೆಯಲ್ಲಿಟ್ಟು ಮಾರಾಟ ಮಾಡುವಂತಹ ವಸ್ತುವಲ್ಲ. ಅಲ್ಲದೆ ವಿದ್ಯೆಯ ವಿಕ್ರಯಕ್ಕಾಗಿ ನಿಂತ ಬ್ರಾಹ್ಮಣನೂ ನಾನಲ್ಲ. ನೂರಾರು ಸಾವಿರಾರು ವರಹಗಳ ಆಮಿಷವನ್ನು ತಾವು ತೋರಿಸಿದರೂ ಅದನ್ನು ನಾನು ತೆಗೆದುಕೊಳ್ಳಲಾರೆ. ನನಗೆ ನಿಮ್ಮ ವೇತನವೂ ಬೇಕಿಲ್ಲ. ಆದರೆ ಒಂದು ಮಾತು ಮಾತ್ರ ನಿಜ. ನಿಮ್ಮ ಮಕ್ಕಳಿಗೆ ಆರು ತಿಂಗಳುಗಳೊಳಗಾಗಿ ಸರ್ವವಿದ್ಯಾ ಪರಿಣತರನ್ನಾಗಿ ಮಾಡುವೆನು ಎಂದು ಪ್ರತಿಜ್ಞೆ ಮಾಡಿ ತನ್ನ ಮನೆಗೆ ಕರೆತಂದುದನ್ನು ಕಂಡು ಅಲ್ಲಿಯ ಇನ್ನುಳಿದ ಪಂಡಿತರಿಗೆ ಗಾಬರಿಯಾಯಿತು. ಆಗ ಅವರು ವಿಷ್ಣುಶರ್ಮನ ಬಳಿಗೆ ಬಂದು, ಅಯ್ಯ ವಿಷ್ಣುಶರ್ಮನೇ, ನಿನಗೆ ಹುಚ್ಚು ಹಿಡಿದಿರುವುದೋ ಹೇಗೆ? ಈ ಮೂರ್ಖರನ್ನು ಆರು ತಿಂಗಳುಗಳೊಳಗಾಗಿ ಬುದ್ಧಿವಂತರನ್ನಾಗಿ ಮಾಡುವುದು ಬ್ರಹ್ಮನಿಂದಾದರೂ ಸಾಧ್ಯವಿದೆಯೇ? ನೀನು ಈ ಬಗೆಯ ಪ್ರತಿಜ್ಞೆಯನ್ನೇಕೆ ಮಾಡಿದೆ ಎಂದರು. ಆಗ ವಿಷ್ಣುಶರ್ಮನು, ಪಂಡಿತರೇ, ಆ ಸಮಯದಲ್ಲಿ ನಾನು ಹಾಗೆ ಪ್ರತಿಜ್ಞೆ ಮಾಡದಿದ್ದರೆ ಊರಿನೊಳಗಿನ ಪಂಡಿತರೆಲ್ಲ ಅರಸನ ಕೋಪಕ್ಕೆ ಬಲಿಯಾಗಬೇಕಾಗಿತ್ತು. ಈಗಲೇ ಬರುವ ಮಾರಿಯು ಆರು ತಿಂಗಳ ನಂತರ ಬರಲಿ, ಆವರೆಗೆ ಕೊಂಚ ಪ್ರಯತ್ನವನ್ನಾದರೂ ಮಾಡಿ ನೋಡೋಣವೆಂದು ಕರೆತಂದಿದ್ದೇನೆ. ಕೆಡುಗಾಲ ಬರುವುದೇ ನಿಶ್ಚಿತವಿದ್ದರೆ ಕೊಂಚ ತಡೆದು ಬಂದರೆ ಒಳ್ಳೆಯದಲ್ಲವೇ? ಅದಕ್ಕಾಗಿ ನಾನು ಹಾಗೆ ಮಾಡಿದೆನು. ಅಲ್ಲದೆ ಈ ಬಾಲಕರನ್ನು ಸುಧಾರಿಸುವುದು ಸಾಧ್ಯವಿದೆಯೆಂದು ನನ್ನ ಮನವೂ ಹೇಳುತ್ತಿದೆ. ಪ್ರಯತ್ನ ಮಾಡುವುದು ಮಾನವನ ಕರ್ತವ್ಯ, ಫಲಾಫಲಗಳು ದೈವಾಧೀನ ಎಂದು ಉತ್ತರಿಸಿದನು. ಮುಂದೆ ಒಂದೆರಡು ದಿವಸಗಳ ತರುವಾಯ ವಿಷ್ಣುಶರ್ಮನು ರಾಜಕುಮಾರರನ್ನುದ್ದೇಶಿಸಿ ಒಂದು ಕತೆಯನ್ನು ಹೇಳತೊಡಗಿದನು. ಅಯ್ಯಾ ರಾಜಪುತ್ರರೇ, ಒಂದು ನರಿ ಇದ್ದಿತು. ಅದು ತನ್ನ ಆಹಾರದ ಶೋಧಾರ್ಥವಾಗಿ ತಿರುಗಾಡುತ್ತಿರುವಾಗ ಅಲ್ಲಿಯೇ ಒಂದು ಕಡೆಗೆ ಒಂದು ಎತ್ತು ಸತ್ತು ಬಿದ್ದಿರುವುದು ಕಂಡುಬಂದಿತು. ಅದನ್ನು ಕಂಡು ನರಿಗೆ ಬಹಳ ಸಂತೋಷವಾಯಿತು. ಕೂಡಲೇ ಅದು ಎತ್ತಿನ ಗುದಮಾರ್ಗದಿಂದ ಹೊಟ್ಟೆಯೊಳಗೆ ಪ್ರವೇಶಿಸಿ ಹೃದಯ, ಫುಪ್ಪುಸ ಮುಂತಾದವುಗಳನ್ನು ತಿನ್ನತೊಡಗಿತು. ತನ್ನ ತಿನ್ನುವ ಅಬ್ಬರದಲ್ಲಿ ಆ ನರಿಗೆ ಸಮಯ ಹೋಗುತ್ತಿದ್ದುದರ ಪರಿವೆಯೇ ಉಳಿದಿರಲಿಲ್ಲ. ಮುಂದೆ ಸ್ವಲ್ಪ ಸಮಯದಲ್ಲಿಯೇ ಸತ್ತಿದ್ದ ಎತ್ತು ಒಣಗಿ ನರಿಯು ಒಳಗೆ ಪ್ರವೇಶಿಸಿದ್ದ ಮಾರ್ಗವೂ ಮುಚ್ಚಿಕೊಂಡು ಬಿಟ್ಟಿತು. ಅದನ್ನು ಕಂಡು ನರಿಯು ಬಹಳ ಪೇಚಾಡತೊಡಗಿತು. ಹೊರಗೆ ಹೋಗಲು ಏನು ಮಾಡಬೇಕು ಎಂದು ನಾನಾ ಬಗೆಯಾಗಿ ಚಿಂತಿಸತೊಡಗಿತು. ಅದೇ ಸಮಯಕ್ಕೆ ಬೇಟೆಗೆಂದು ತಮ್ಮೊಡನೆ ನಾಯಿಗಳನ್ನು ಕರೆದುಕೊಂಡು ಹೊರಟಿದ್ದ ಬೇಡರ ಗುಂಪು ಅಲ್ಲಿಗೆ ಬಂದಿತು. ಅಲ್ಲಿ ಸತ್ತು ಬಿದ್ದಿರುವ ಎತ್ತನ್ನು ಕಂಡು ಅವರು, ಈ ಎತ್ತಿನ ಚರ್ಮವನ್ನು ಸುಲಿದುಕೊಂಡು ಬಿಡೋಣ, ಯಾವುದಾದರೂ ಕೆಲಸಕ್ಕೆ ಬರುತ್ತದೆ ಎಂದು ತಮ್ಮೊಳಗೆ ಮಾತನಾಡಿಕೊಂಡರು.
ಅದು ನರಿಯ ಕಿವಿಗೆ ಬೀಳುತ್ತಲೇ ಇಂದಿಗೆ ತನ್ನ ನೂರು ವರ್ಷಗಳು ತುಂಬಿದನೆಂದು ಅದು ಭಾವಿಸಿತು. ಆದರೂ ಧೈರ್ಯಗೆಡದೆ, ಎಲವೋ ಪಾಪಿಗಳೇ, ನಾನು ಮಹಾ ತಪಸ್ವಿಯು. ಕಾರಣಾಂತರಗಳಿಂದ ಈ ಎತ್ತಿನ ಹೃದಯದೊಳಗೆ ಪ್ರವೇಶಿಸಿದ್ದೇನೆ. ನೀವು ಈ ಪಶುವಿನ ಪೃಷ್ಠಕ್ಕೆ ನೀರು ಬಡಿದು ಅಷ್ಟು ದೂರಕ್ಕೆ ಹೋಗಿ ನಿಂತುಕೊಳ್ಳಿರಿ. ಇಲ್ಲದಿದ್ದರೆ ನಿಮಗೆ ಶಾಪವನ್ನಿತ್ತು ಸುಟ್ಟು ಹಾಕುವೆನು ಎಂದಿತು. ಬೇಡರು ನೀರು ತೋಯಿಸಿ ದೂರ ಹೋಗಿ ನಿಂತುಕೊಂಡರು. ಆಗಲೂ ನರಿಗೆ ಹೊರಗೆ ಬರಲು ಹೆದರಿಕೆಯಾಯಿತು. ಏಕೆಂದರೆ ಬೇಡರೇನೋ ನಿಂತುಕೊಂಡಿದ್ದರು. ಆದರೆ ಅವರ ನಾಯಿಗಳು ನಾಯಿಗಳ ನೆನಪಾದೊಡನೆ ಅದರ ಮೈ ಝುಮ್ಮೆಂದಿತು. ಕೂಡಲೇ ಅದು, ಎಳವೋ ಬೇಡರೇ, ನಾನು ವೇಷಾಂತರದಲ್ಲಿದ್ದೇನೆ. ಅದಕ್ಕಾಗಿ ನಿಮ್ಮ ನಿಮ್ಮ ನಾಯಿಗಳನ್ನು ಭದ್ರವಾಗಿ ಹಿಡಿದುಕೊಳ್ಳಿರಿ ಎಂದು ಹೇಳಿತು. ಬೇಡಲು ಭಯದಿಂದ ಅದೇ ರೀತಿ ಮಾಡಲು ನರಿಯೂ ಕೂಡಲೇ ಅಲ್ಲಿಂದ ಹೊರಬಿದ್ದು ಓಡುತ್ತಾ ಅರಣ್ಯದೊಳಗೆ ಪ್ರವೇಶಿಸಿತು ಎಂದು ವಿಷ್ಣುಶರ್ಮನು ಕಥೆಯನ್ನು ಹೇಳಿ ಮುಗಿಸಿದನು. ರಾಜಕುಮಾರರಿಗೆ ಆ ಕತೆ ಹಿಡಿಸಿತು. ಕೂಡಲೇ ಅವರು, ಗುರುಗಳೇ, ಈ ಕಥೆಯು ಬಹಳ ಚೆನ್ನಾಗಿದ್ದಿತು. ಇನ್ನು ಮುಂದೆ ಇಂತಹ ಕತೆಗಳನ್ನೇ ಹೇಳಿರಿ ಎಂದರು. ಅವರ ಮಾತುಗಳನ್ನು ಕೇಳಿ ವಿಷ್ಣುಶರ್ಮನಿಗೆ ಅತೀವ ಆನಂದವಾಯಿತು. ಏಕೆಂದರೆ ಒಲವು ದೃಷ್ಟಿ ಲಾಘವದ ಬೀಜ ಮಂತ್ರವೆಂಬುದು ಅವನಿಗೂ ತಿಳಿದಿತ್ತು. ಯಾರ ಒಲವು ಯಾವುದರ ಕಡೆಗಿದೆಯೋ ಅದೇ ದಿಶೆಯಲ್ಲಿ ಅವರ ಅಭ್ಯಾಸವನ್ನು ಮುಂದುವರೆಸಬೇಕು. ಅಂದರೆ ಅವರು ಮಹಾಬುದ್ಧಿವಂತರಾಗುತ್ತಾರೆ ಎಂದುಕೊಂಡು, ಅಯ್ಯಾ ರಾಜಪುತ್ರರೇ, ನಾನು ನಿಮಗೆ ಆ ಬಗೆಯ ಕಥೆಗಳನ್ನೇನೋ ಹೇಳುತ್ತೇನೆ. ಆದರೆ ನೀವು ಇದೀಗ ನಾನು ಹೇಳಿದಂತಹ ಕಥೆಯನ್ನು ನೆನಪಿನಲ್ಲಿರಿಸಿಕೊಂಡು ನನಗೆ ಹೇಳಬೇಕು. ಅಂದರೆ ನಿಮಗೆ ಮುಂದೆ ಒಳ್ಳೆಯ ಕಥೆಗಳನ್ನು ಹೇಳುತ್ತೇನೆ ಎಂದನು. ಆಗ ರಾಜಕುಮಾರರು ಒಬ್ಬೊಬ್ಬರಾಗಿ ವಿಷ್ಣುಶರ್ಮನಿಗೆ ಆ ನರಿಯ ಕಥೆಯನ್ನು ಹೇಳಿದರು. ಅದನ್ನು ಕಂಡು ವಿಷ್ಣುಶರ್ಮನಿಗೆ ಮಹದಾನಂದವಾಗಿ ಇವರಿಗೆ ಕಥೆಗಳನ್ನು ಹೇಳಿಯೇ ಬುದ್ಧಿವಂತರನ್ನಾಗಿ ಮಾಡಿದನು. ಈ ರೀತಿಯಾಗಿ ಪಂಚತಂತ್ರದ ಕಥೆಗಳು ಕೇವಲ ಬಾಲಕರಿಗಾಗಿ ಹುಟ್ಟಿಕೊಂಡವು.